Totally false, 100% ಅಸತ್ಯ. cancer ಒಬ್ಬರಿಂದ ಒಬ್ರಿಗೆ ಬರಲ್ಲ. ಇದು ಟ್ಯೂಬರ್ಕುಲೋಸಿಸ್ ಇನ್ಫೆಕ್ಷನ್ ಅಲ್ಲ. Total wrong. ಇದು ಜನಕ್ಕೆ ಒಂದು ನಂಬಿಕೆ ಇದೆ, cancer ಅಂದ್ರೆ ಡೆತ್ ಸರ್ಟಿಫಿಕೇಟ್ ವಿತೌಟ್ ಡೇಟ್ ಅಂತ. Totally wrong. Unfortunately ಈಗ ನೀವು ನೋಡಿದ್ರೆ ಇಂಡಿಯಾದಲ್ಲಿ, ಪ್ರಪಂಚದಲ್ಲಿ cancer ಆಲ್ಮೋಸ್ಟ್ ಎವ್ರಿ ಇಯರ್ 20ರಿಂದ 30% ಜಾಸ್ತಿ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಹೆಲೋ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತನ್ಯ ಕೊಟ್ಟಾರಿ.
ಇವತ್ತು ನಮ್ ಜೊತೆ Chairman, Medical Advisory Board, Aster DM Health Care GCC and India, Global Director, Aster International Institute of Oncology GCC and India, Lead Consultant, Surgical and Gynecological Oncology and Robotic Surgeon, HIPEC and PIPAC Super Specialist ಆಗಿರುವಂತಹ ಪ್ರೊಫೆಸರ್ ಡಾಕ್ಟರ್
ಸೋಮಶೇಖರ್ SP ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ ಡಾಕ್ಟರ್?
ಚೆನ್ನಾಗಿದ್ದೀನಿ, ತುಂಬ thanks.
ಈಗ ನಾವು cancer ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ ಆಗಿದೆ. cancer ಬರಲಿಕ್ಕೆ ಕಾರಣ ಏನು, ಅದೇ ರೀತಿ ಅದರ ಲಕ್ಷಣಗಳೆಲ್ಲ ಯಾವ್ಯಾವ್ದು?
ಹೌದು, ಅನ್ಫಾರ್ಚುನೇಟ್ಲಿ ಈಗ ನೀವು ನೋಡಿದ್ರೆ ಇಂಡಿಯಾದಲ್ಲಿ, ಪ್ರಪಂಚದಲ್ಲಿ cancer ಆಲ್ಮೋಸ್ಟ್ ಎವ್ರಿ ಇಯರ್ 20ರಿಂದ 30% ಜಾಸ್ತಿ ಆಗ್ತಾ ಇದೆ. ಪ್ಲಸ್ 3-4 ವರ್ಷಕ್ಕೆ ಡಬಲ್ ಆಗ್ತಾ ಇದೆ. ಕ್ಯಾನ್ಸರಿಗೆ ಕಾರಣಗಳು ಹೇಗೆ ಅಂದರೆ, ಮನುಷ್ಯ ಸ್ವಂತ ಮಾಡ್ಕೊಂಡಿರೋದು ಪ್ಲಸ್ ನಮ್ಮ ಕೈಯಲ್ಲಿ ಇಲ್ಲದೆ ಇರೋ ಕಂಟ್ರೋಲು. ಮನುಷ್ಯ ಮಾಡ್ಕೊಂಡಿರೋದೇನು? ತಂಬಾಕು ತಿನ್ನೋದು, ಸ್ಮೋಕಿಂಗು, ಬ್ಯಾಡ್ ಅಭ್ಯಾಸ, ಆಲ್ಕೋಹಾಲ್ ಡ್ರಿಂಕ್ ಮಾಡೋದು. ಇದು ಎರಡನೇದು ಏನು ಅಂದರೆ, ನಮ್ಮ ಲೈಫ್ ಸ್ಟೈಲು ಫುಲ್ ಚೇಂಜ್ ಆಗಿಬಿಟ್ಟಿದೆ. ಮುಂಚೆ ಇಂಡಿಯಾದಲ್ಲಿ ಎಲ್ಲ ಕರ್ಮಜೀವಿಗಳಿದ್ರು, ಸ್ವಂತ ಕೆಲಸ ಮಾಡಿ, ಮ್ಯಾನ್ಯಲ್ ಲೇಬರು, ಆಹಾರ ಹಿತಮಿತವಾಗಿ, ಫ್ರೆಶ್ ಆಹಾರ. ಈಗ ನೋಡಿಬಿಟ್ರೆ ಎಲ್ಲರೂ ಸೆಡೆಂಟ್ರಿ ಲೈಫ್ ಸ್ಟೈಲು, ಎಲ್ಲರೂ ಒಬೆಸಿಟಿ, ತರಕಾರಿ ಹಣ್ಣು ಹಂಪಲು ಬಿಟ್ಬಿಟ್ಟು ಫಾಸ್ಟ್ ಫುಡ್ ತಿನ್ನೋದು. ಪ್ಲಸ್ ಈಗ ಮೊದಲಾಗಿದ್ದರೆ ಹಳ್ಳಿ ಒಳಗಡೆ ಮಕ್ಕಳಿಗೆ ಒಂದು ವರ್ಷ ಹಾಲು ಉಣಿಸೋರು, ಈಗೆಲ್ಲ ನಿಂತ್ಬಿಟ್ಟಿದೆ. ಸೊ ಈ ವೆಸ್ಟರ್ನೈಸೇಷನ್ ಆಗಿರೋದ್ರಿಂದ ಇದೆಲ್ಲ cancer ಬಂದಿದೆ. ಈಗ ಸ್ತನ ಕ್ಯಾನ್ಸರು, ಗರ್ಭಕೋಶ ಕ್ಯಾನ್ಸರು, ಓವರಿ ಎಲ್ಲ ಜಾಸ್ತಿ ಆಗಿದೆ. ಪ್ಲಸ್ ಇದ್ರ ಜೊತೆಗೆ ಮನುಷ್ಯರು ಸ್ವಂತ ಮಾಡ್ಕೊಂಡಿರೋದು. ಇದೆಲ್ಲ ಅಲ್ಲದೆ, ಇದು ಯಾವುದೂ ಇಲ್ಲದೇ ಜೆನೆಟಿಕ್ ಕಾರಣನೂ cancer ಇದೆ. HPV virus ಅಂತ, ಅದರಿಂದ ಗರ್ಭಕೋಶದ ಕ್ಯಾನ್ಸರು, ಬಾಯಿನ cancer ಬರೋದು, ಸಣ್ಣ ಮಕ್ಕಳಲ್ಲಿ cancer ಬರೋದು, ಅವೆಲ್ಲ ಜೆನೆಟಿಕ್ ಕಾಸು. ಸೊ ಜೆನೆಟಿಕ್ ಕಾಸು, ಮನುಷ್ಯ ಸ್ವಂತ ಮಾಡ್ಕೊಂಡಿರೋದೇ 50-60% ಕ್ಯಾನ್ಸರು, ಪ್ಲಸ್ಸು ನಮ್ಮ ಜೀವನ ಶೈಲಿ ಹೇಗೆ ಕೆಟ್ಟು ಹೋಗ್ಬಿಟ್ಟಿದೆ, ವೆಸ್ಟರ್ನೈಸೇಷನ್ ಆಗಿದೆ, ಇದೆಲ್ಲ ಸೇರಿಬಿಟ್ಟು ಎಕ್ಸ್ಪ್ಲೋರ್ಡ್ ಆಗಿಬಿಟ್ಟಿದೆ cancer ಇಂಡಿಯಾದಲ್ಲಿ.
ಸರ್, ಇದೊಂದು ಹೊಸತು ರೋಬೋಟಿಕ್ ಸರ್ಜರಿ ಅಂತ ಹೇಳಿದ್ರೆ ಏನದು?
ಹೌದು,
ಬೇರೆ ಸರ್ಜರಿಗಿಂತ ಈ ಸರ್ಜರಿ ಯಾವ ರೀತಿ ಭಿನ್ನ ಆಗಿದೆ?
ಮುಂಚೆ ಹೇಗೆ ಅಂದರೆ, ಈಗ cancer ಆಪರೇಷನ್ಗಳು ತುಂಬ ದೊಡ್ಡ ದೊಡ್ಡ ಆಪರೇಷನ್ನು, ಸುಮಾರು ಹಲವಾರು ಗಂಟೆ, 5ರಿಂದ 10 ಗಂಟೆ ನಡೆಯುತ್ತೆ. ಫುಲ್ ಮೇಲಿಂದ ಕೆಳಗಡೆ ಓಪನ್ ಮಾಡಬೇಕು, ಇಲ್ಲ ಚೆಸ್ಟ್ ಓಪನ್ ಮಾಡಬೇಕು. ಹಾಗಾಗಿ ಜನಕ್ಕೆ ಏನಂದರೆ ನೋವು, Hospital ICU stay, hospital 7ರಿಂದ 8 ದಿನ, 3ರಿಂದ 4 ತಿಂಗಳು ರಿಕವರಿ ಆಗೋದು, ಪೇಯ್ನು, ಬ್ಲಡ್ ಟ್ರಾನ್ಸ್ಫ್ಯೂಷನ್ನು ಇದೆಲ್ಲ ಸೇರಿಬಿಟ್ಟು ತುಂಬ ಹಿಂಸೆ ಅನುಭವಿಸ್ತಾ ಇದ್ರು. ಕ್ಯಾನ್ಸರಲ್ಲಿ ಮುಂಚೆ ಜನ ಎದುರೋರು ಡಾಕ್ಟರ್ ಹತ್ರ ಬರೋಕ್ಕೆ, ಯಾಕಂದ್ರೆ ಅಪ್ಪ ಈ ಕ್ಯಾನ್ಸರ್ ಟ್ರೀಟ್ಮೆಂಟೇ ಕ್ಯಾನ್ಸರ್ಗಿಂತ ಹಾನಿಕಾರಕ, ಹೋಗೋದೇ ಬೇಡ ಹಾಸ್ಪಿಟ್ಲಿಗೆ ಅಂತಿತ್ತು. ಬಟ್ ಈಗ ಏನಾಗಿದೆ, ತಂತ್ರಜ್ಞಾನ ಎಷ್ಟು ಮುಂದೆ ಹೋಗಿದೆ ಅಂದರೆ ಅದೇ ಕಾಂಪ್ಲೆಕ್ಸ್ ಆಪರೇಷನ್ ಏನು ಓಪನ್ ಮಾಡಿ ಮಾಡ್ತೀವಿ, ಸಣ್ಣದು ಕೀ ಹೋಲ್ ಮೈಕ್ರೋ ಹೋಲ್ ಮಾಡಿ ರೋಬೋಟ್ ಒಳಗಡೆ ಹಾಕಿ ರೋಬೋಟಿಂದ 4 ಕೈಗಳಿಂದ ಲೇಸರಿಂದ ಸಣ್ಣ ಸರ್ಜರಿ ಮಾಡ್ತೀವಿ. ಇದರಲ್ಲಿ ಫಾಸ್ಟ್ ಮನೆಗೆ ಹೋಗ್ತಾರೆ ಬೇಗ 2-3 ದಿನದಲ್ಲಿ, bloodless, painless, fast recovery, usually ICUಗೆಲ್ಲ ಹೋಗೋ ಅವಶ್ಯಕತೆ ಇಲ್ಲ. ಬೇಗ 1ರಿಂದ 2 ವಾರಕ್ಕೆ ನಿಮ್ಮ ವರ್ಕಿಗೆ ಡ್ರೈವ್ ಮಾಡೋದು ಎಲ್ಲ ಮಾಡ್ಬೋದು. ಹಾಗಾಗಿ ಇದು cancer ಫುಲ್ ರೆವಲ್ಯೂಷನ್ ಆಗಿದೆ ರೋಬೋಟಲ್ಲಿ. ಈಗ ನಮ್ಮ Aster International Institute of Onco ಬೆಂಗಳೂರಲ್ಲಿ 3 ಆಸ್ಟರ್ cancer hospital ಇದೆ, ಹೆಬ್ಬಾಳು, RV Whitefield. ನಮ್ಮಲ್ಲಿ ಎರಡೂ ಕಡೆನೂ ರೋಬೋಟ್ ಇದೆ. ಸೊ ಹಾಗಾಗಿ ನಾವು ಲಾಸ್ಟ್ ಇಯರ್ ಇಂಡಿಯಾದಲ್ಲಿ ಹೈಯೆಸ್ಟ್ 680 ರೋಬೋಟಿಕ್ ಕ್ಯಾನ್ಸರ್ ಸರ್ಜರಿ ಮಾಡಿದ್ದೀವಿ, ವರ್ಲ್ಡ್ ರೆಕಾರ್ಡ್ ಥರ ಇದು. ಸೊ ಹಾಗಾಗಿ ಈಗ ಜನಕ್ಕೆ ಇದ್ರ ಬಗ್ಗೆ ಗೊತ್ತಾಗಿ ಹೆಚ್ಚು ಹೆಚ್ಚು ಜನ ಈ robotic key hole painless fastest recovery ಸರ್ಜರಿಗೆ ಬರ್ತಾ ಇದ್ದಾರೆ.
ಕ್ಯಾನ್ಸರ್ಗೆ ಅಗತ್ಯ ಇರುವಂತಹ ಟ್ರೀಟ್ಮೆಂಟ್ಗಳು ಇದೀಗ ನಮ್ಮ ಭಾರತದಲ್ಲಿ ಸಿಗ್ತಾ ಇದೆ. ಆದ್ರೆ ಈಗ ನಾವು ನೋಡೋದಾದ್ರೆ ಸೆಲೆಬ್ರಿಟಿಗಳೆಲ್ಲ ಬೇರೆ ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾರೆ ಸರ್, ಯಾಕಾಗಿರ್ಬೋದು ಇದು?
ಹೌದು, ಈಗ ಅದೆಲ್ಲ ಭಾಳ ಮುಂಚೆ ಟೈಮಲ್ಲಿ ಪ್ರಪಂಚದಲ್ಲಿ ಬೆಸ್ಟ್ ಡಾಕ್ಟರ್ಸು ಸರ್ಜನ್ಸು ಅಂದರೆ ಇಂಡಿಯಾ ಡಾಕ್ಟರು, ತುಂಬ ಹಾರ್ಡ್ ವರ್ಕಿಂಗು, ಇಂಟೆಲಿಜೆಂಟು. ಮುಂಚೆ ಇನ್ಫ್ರಾಸ್ಟ್ರಕ್ಚರು, ಮೆಷಿನ್ನು ಇದೆಲ್ಲ ಇರ್ತಿರ್ಲಿಲ್ಲ. ಹಾಗೆ ಈ ಜನಕ್ಕೆ ಅಮೆರಿಕಾಗೆ ಹೋಗೋಣ, ಸಿಂಗಾಪುರ್ಗೆ ಹೋಗೋಣ, ಅಲ್ಲಿಗೆ ಹೋಗೋಣ ಅಂತ ಇತ್ತು. ಬಟ್ ಈಗ ಲಾಸ್ಟ್ 4-5 ವರ್ಷದಲ್ಲಿ ಬೆಸ್ಟ್ ಡಾಕ್ಟರ್ ಜೊತೆಗೆ ಪ್ರಪಂಚದಲ್ಲಿರೋದು ಎಲ್ಲ ಥರದ್ದು ಮೆಷಿನ್ಗಳು ಇಲ್ಲಿ ಬಂದಿದೆ. ಈಗ ಫಾರ್ ಎಕ್ಸಾಂಪಲ್ಲು, ಮುಂಚೆ ಆದ್ರೆ ರೇಡಿಯೋಥೆರಪಿ ತೊಗೊಬೇಕು ಅಂದ್ರೆ ಆಪರೇಷನ್ ಆದಮೇಲೆ ದಿನ 5 ವಾರ ಹಾಸ್ಪಿಟ್ಲಿಗೆ ಬರೋದು ಹೋಗೋದು ಮಾಡಬೇಕಿತ್ತು. ಒಂದು ಸ್ಪೆಷಲ್ ಮೆಷಿನ್ ಇದೆ ಇಟಲಿಯಿಂದ ಅಮೆರಿಕಾಯಿಂದ, IOERT ಅಂತ, ಅಂದರೆ ಇಂಟ್ರಾ ಆಪರೇಟಿವ್ ಎಲೆಕ್ಟ್ರಾನ್. ಇದು ಪೂರ್ತಿ ಇಂಡಿಯಾದಲ್ಲಿ ಫಸ್ಟ್ ಮೆಷಿನ್ ನಮ್ಮ ಆಸ್ಟರ್ ಕ್ಯಾನ್ಸರ್ ಸಂಸ್ಥೆ ವೈಟ್ ಫೀಲ್ಡಲ್ಲಿ ಹಾಕಿದ್ದಾರೆ, ಬೇರೆ ಯಾರಲ್ಲೂ ಇಲ್ಲ. ಇದ್ರದ್ದು ಅಡ್ವಾಂಟೇಜ್ ಏನಂದ್ರೆ ಆಪರೇಷನ್ ಟೈಮಲ್ಲಿ ನಾವು ಕ್ಯಾನ್ಸರ್ ಕಣ ತೆಗೆದ್ಮೇಲೆ ಆ ಜಾಗಕ್ಕೆ 60 ಸೆಕೆಂಡ್ ಎಲೆಕ್ಟ್ರಾನ್ ಕೊಟ್ಟರೆ ಆಮೇಲೆ ಎಷ್ಟೊಂದು ಜನಕ್ಕೆ ರೇಡಿಯೋಥೆರಪಿನೇ ಬೇಕಾಗಲ್ಲ. ಸೊ ಈಗ ಏನಾಗಿದೆ, ಇನ್ನೊಂದು ಹೈಪೆಕ್ ಮತ್ತೆ ಪೈಪ್ಯಾಕ್ ಅಂತ ಮೆಷಿನ್ ಇಟಲಿಯಿಂದ, ಅಮೆರಿಕೆಯಿಂದ, ಜರ್ಮನಿಯಿಂದ ಇವೆಲ್ಲ ಬಂದಿರೋದ್ರಿಂದ ಈಗ ಜನಗಳು ಇನ್ಫ್ಯಾಕ್ಟ್ ಹೊರಗಡೆಯಿಂದ ಇಲ್ಲಿಗೆ ಬರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಏನು ಡ್ರೈನ್ ಆಯ್ತಲ್ಲ, ರಿವರ್ಸ್ ಡ್ರೈನಿಂಗ್ ಬೇರೆ ಕಂಟ್ರಿಯಿಂದ ಬರ್ತಾ ಇದ್ದಾರೆ. ಹಾಗಾಗಿ ಹೆಲ್ತ್ ಟೂರಿಸಮ್ ಅಂತ ಏನು ಹೇಳ್ತೀವಿ, ಒಳ್ಳೆ ಡಾಕ್ಟ್ರು, ಬೆಸ್ಟ್ ಟೆಕ್ನಾಲಜಿ, ಕಮ್ಮಿ ಕಾಸ್ಟಲ್ಲಿ ಫಾಸ್ಟೆಸ್ಟ್ ಟ್ರೀಟ್ಮೆಂಟು ಇಂಡಿಯಾದಲ್ಲಿ ಆಗ್ತಾ ಇರೋದು. ಹಾಗಾಗಿ ಈಗ ನಮ್ಮ ಆಸ್ಟರ್ ಕ್ಯಾನ್ಸರ್ ಸಂಸ್ಥೆಗೆ ಅಕ್ರಾಸ್ the world ಎಲ್ಲ ಜನ ಇಲ್ಲಿ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಕ್ಯಾನ್ಸರ್ ಕಡಿಮೆ ಆಗಬೇಕಾಗಿದ್ರೆ ನಮ್ಮ ಲೈಫ್ ಸ್ಟೈಲಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಬೋದು? ಈಗ ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ ಎಕ್ಸಸೈಸ್ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಡೈಟಿಂಗ್ ಆಗಿರ್ಬೋದು, ಇಂಥದ್ರಲ್ಲೆಲ್ಲ ಯಾವ ರೀತಿ ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಚೇಂಜಸ್ ಮಾಡಬೇಕು?
ಹೌದು, ಅಬ್ಸಲ್ಯೂಟ್ಲಿ ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ. ಮೊದಲನೇದು, ಕ್ಯಾನ್ಸರು ತೊಂದರೆ ಬರೋ ತನಕ ಕಾದು ಟ್ರೀಟ್ಮೆಂಟಿಗೆ ಹೋಗಬಾರ್ದು. ಅವಾಗ ಸ್ಟೇಜ್ ಚೇಂಜ್ ಆಗುತ್ತೆ, ಕೀಮೋಥೆರಪಿ ಬೇಕು, ರೇಡಿಯೋಥೆರಪಿ ಬೇಕು, ದೊಡ್ಡ ಆಪರೇಷನ್ ಬೇಕು, ಗುಣ ಆಗೋ ಚಾನ್ಸ್ ಏನೋ 95-99% ಇದೆ, 85 ಆಗುತ್ತೆ. ಸೊ ವರ್ಷಕ್ಕೆ ಒಂದ್ಸಲಿ ನಿಮ್ಮ ಬರ್ಡೇ ದಿನ ನೀವು ಹೋಗಿ ಸೆಲೆಬ್ರೇಟ್ ಮಾಡೋಕ್ಕಿಂತ ಮುಂಚೆ ಬರ್ಡೇನ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ಯಾಕೇಜ್ ಮಾಡಿಸ್ಕೊಬೇಕು. ಸುಮಾರು 3-4 ಸಾವಿರ ಕೊಟ್ಟರೆ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ಯಾಕೇಜ್ ಒಂದು ಹಾಸ್ಪಿಟ್ಲಲ್ಲಿ ಮಾಡಿಸಿದ್ರೆ, ಯಾವುದೇ ಹಾಸ್ಪಿಟ್ಲಲ್ಲಿ ವರ್ಷಕ್ಕೊಂದ್ಸಲಿ ನಿಮಗೆ ಗೊತ್ತಾಗುತ್ತೆ ಕ್ಯಾನ್ಸರ್ ಇದೆಯೋ ಇಲ್ಲೋ ಅಂತ. ಎರಡನೇದು ಹೆಲ್ತಿ ಲೈಫ್ ಸ್ಟೈಲ್. ದಿನಕ್ಕೆ 20 to 30 minutes vigorous walking ಅಥವಾ ಎಕ್ಸಸೈಸ್, ಹಣ್ಣು ಹಂಪಲು ತರಕಾರಿ ಸಲಾಡು ಜಾಸ್ತಿ, ಸ್ವೀಟು ಕರ್ದಿರೋ ಪದಾರ್ಥ ಏನು ದಪ್ಪ ಆಗೋ ಪದಾರ್ಥ ಇರುತ್ತೆ ಅದೆಲ್ಲ ಕಮ್ಮಿ ಮಾಡಿ, ಬಾಡಿ ವೆಯ್ಟ್ ಇಳಿಸ್ಬಿಟ್ಟು ಹೆಲ್ತಿ ಫಿಸಿಕಲ್ ಆಕ್ಟಿವಿಟಿ, ಯಾವುದೇ ಥರದ್ದು ನಮ್ಮದು ಕೆಟ್ಟ ಅಭ್ಯಾಸಗಳಿದ್ರೆ ಊಟ ಮಾಡೋದು, ಸ್ಟೇಲ್ ಫುಡ್ ತಿನ್ನೋದು, ಫಾರಿನ್ ಫುಡ್ ತಿನ್ನೋದು ಅದೆಲ್ಲ ನಿಲ್ಲಿಸಿ ಹೆಲ್ತಿ ಲೈಫ್ ಸ್ಟೈಲ್ ಹಿಡ್ಕೊಂಡ್ರೆ ತುಂಬ ಕ್ಯಾನ್ಸರ್ ಬರೋ ಚಾನ್ಸು ಕಮ್ಮಿ.
ಕ್ಯಾನ್ಸರ್ ಅನ್ನು ನಾವು ಯಾವ ಸ್ಟೇಜಲ್ಲಿ ಇದೆ ಅಂತ ಹೇಳಿ ಗೊತ್ತಾದ್ರೆ ನಮಗೆ ಕ್ಯೂರ್ ಮಾಡಲಿಕ್ಕೆ ಈಸಿ ಆಗುತ್ತೆ.
ಹೌದು, ಈಗ ಎಲ್ಲ ಕ್ಯಾನ್ಸರ್ಗಳು ಮೊದಲನೇ ಸ್ಟೇಜು, ಸೆಕೆಂಡ್ ಸ್ಟೇಜು, ಥರ್ಡ್ ಸ್ಟೇಜಲ್ಲಿ ಫುಲ್ ಗುಣ ಮಾಡ್ಬೋದು. ಹಲವಾರು ಕ್ಯಾನ್ಸರ್ ಈಗ ಎಷ್ಟು ಮುಂದೆ ವರ್ದಿದೆ ಅಂದರೆ, ಈಗ ಇಮ್ಯುನೋಥೆರಪಿ ಅಂತ ಬಂದಿದೆ, targeted therapy, genetic therapy, gene therapy ಎಷ್ಟು ಮುಂದುವರೆದಿದೆ ಅಂದರೆ ಕೆಲವಾರು ನಾಲ್ಕನೇ ಸ್ಟೇಜ್ ಲಾಸ್ಟ್ ಕ್ಯಾನ್ಸರು ಗುಣ ಮಾಡ್ಬೋದು. ಕರಳು ಕ್ಯಾನ್ಸರು ಲಿವರ್ಗೆ ಲಂಗ್ಸಿಗೆ ಹೋಗಿ ನಾಲ್ಕನೇ ಸ್ಟೇಜು ಗುಣ ಮಾಡ್ಬೋದು. ಥೈರಾಯ್ಡ್ ಕ್ಯಾನ್ಸರು ನಾಲ್ಕನೇ ಸ್ಟೇಜ್ ಗುಣ ಮಾಡ್ಬೋದು. ಕಿಡ್ನಿ ಕ್ಯಾನ್ಸರ್ ನಾಲ್ಕನೇ ಸ್ಟೇಜ್ ಗುಣ ಮಾಡ್ಬೋದು. ಸೊ ಈಗ ಬಹಳಷ್ಟು ನಾಲ್ಕನೇ ಸ್ಟೇಜು ಗುಣ ಮಾಡ್ಬೋದು. ಅದು ಬಿಟ್ಟರೆ ಬೇರೆ ಎಲ್ಲದು ಫಸ್ಟ್, ಸೆಕೆಂಡು, ಥರ್ಡ್ ಸ್ಟೇಜ್ ಗುಣ ಮಾಡ್ಬೋದು. ಸ್ಕ್ರೀನಿಂಗ್ ಮಾಡಿದ್ರೆ ಫಸ್ಟ್ ಸ್ಟೇಜಲ್ಲಿ ಬಂದರೆ ಬಹಳಷ್ಟು ಟೈಮು ಕೀಮೋ ರೇಡಿಯೋಥೆರಪಿ ಇಲ್ಲದೆ ಜಸ್ಟ್ ಸಣ್ಣ ಸರ್ಜರಿ ಮಾಡಿ ಬೇಗ ರಿಕವರ್ ಮಾಡ್ಬೋದು. ಹಾಗಾಗಿ ಕ್ಯಾನ್ಸರ್ ಸ್ಕ್ರೀನಿಂಗು ಬೇಗ ಕಂಡಿಡಿದು ಹಾಸ್ಪಿಟ್ಲಿಗೆ ಬರೋದು ಇಂಪಾರ್ಟೆಂಟ್.
ಮೊದಲೆಲ್ಲ ರೇಡಿಯೋಥೆರಪಿಯಿಂದ ತುಂಬಾನೇ ಸೈಡ್ ಎಫೆಕ್ಟ್ ಎಲ್ಲ ಆಗ್ತದೆ ಅಂತ ಹೇಳಿ ತಿಳ್ಕೊಂಡಿದ್ರು ಜನರು. ಆದ್ರೆ ರೇಡಿಯೋಥೆರಪಿಗಿಂತ ಬೇರಾದ್ರೂ ಅಡ್ವಾನ್ಸ್ ಆಗಿ ಟ್ರೀಟ್ಮೆಂಟ್ ಕ್ಯಾನ್ಸರ್ಗೆ ಏನಾದ್ರೂ ಇದೆಯಾ?
ಹೌದು, ಈಗ ಮುಂಚೆ ಕೋಬಾಲ್ಟ್ ಅಂತ ಮೆಷಿನಲ್ಲಿ 1.5 ತಿಂಗಳು ರೇಡಿಯೋಥೆರಪಿ ಕೊಡೋರು. ಜನ ಎಲ್ಲ ಹೆದರೋರು, ಕರೆಂಟ್ ಟ್ರೀಟ್ಮೆಂಟು ರೊಟ್ಟಿ ಥರ ಸುಟ್ಟಾಕ್ಬಿಡ್ತಾರೆ, ನನಗೆ ಹೋಗೋದೇ ಬೇಡಪ್ಪ ಅಂತ. ಬಟ್ ಈಗ ಎಷ್ಟು ಮುಂದೆ ಕಂಪ್ಯೂಟರೈಸ್ಡ್ ಮೆಷಿನ್ ಆಗಿದೆ ಅಂದರೆ, ಈಗ ನಮ್ಮ ಆಸ್ಟರ್ ಹೆಬ್ಬಾಳ್ ಸಂಸ್ಥೆ ಒಳಗಡೆ ಹೆಬ್ಬಾಳಲ್ಲಿರೋ CMIಯಲ್ಲಿ ಎಕ್ಸ್ ನೈಫ್ ಅಂತ ಇದೆ. ಅದು ಸ್ಪೆಷಲ್ ಮೆಷಿನ್. ನೀವು ಉಸಿರಾಡಿದ್ರೆ ಅದು ನೋಡುತ್ತೆ, ಉಸಿರಾಟಕ್ಕೆ ಮನುಷ್ಯರದು ಅಂಗ ಹಿಂಗ್ ಮೂವ್ ಆಗುತ್ತೆ ಅಂತ ಕಂಪ್ಯೂಟರ್ ಅಡ್ಜಸ್ಟ್ ಮಾಡಿ ಎಕ್ಸ್ ನೈಫ್ ಅಷ್ಟು ಪ್ರಿಸಿಷನ್ ರೇಡಿಯೋಥೆರಪಿ ಕೊಡುತ್ತೆ. ಸೈಡ್ ಎಫೆಕ್ಟ್ ಬಹಳ ಕಮ್ಮಿ, ಗೊತ್ತೇ ಆಗಲ್ಲ ರೇಡಿಯೋಥೆರಪಿ ತಗೊಂತಿದ್ದೀರಾ ಅಂತ. ಅದ್ರ ಜೊತೆಗೆ ಇನ್ನೊಂದು ಇಟಲಿಯಿಂದ SIT ಅಂತ ಒಂದು ಮಿಷಿನ್, IOERT intraoperative, ಅದು ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಬಂದಿದೆ. ನಾವೀಗ ಸ್ತನ ಕ್ಯಾನ್ಸರ್ದು ಗೆಡ್ಡೆ ತೆಗೆದ್ರೆ ಮುಂಚೆ ತೆಗೆದ್ಮೇಲೆ 6 ವಾರ ರೇಡಿಯೇಷನ್ ದಿನ ಬರಬೇಕಿತ್ತು. ಈಗ ಆಪರೇಷನ್ ಅಲ್ಲಿ ಅದು ಮಿಷಿನ್ ಹೋಗಿ 40ರಿಂದ 60 ಸೆಕೆಂಡು ರೇಡಿಯೇಷನ್ ಕೊಟ್ಟು ಕ್ಲೋಸ್ ಮಾಡ್ತೀವಿ, ಆಮೇಲೆ ಬೇಕಾಗಲ್ಲ. ಕಾಂಪ್ಲೆಕ್ಸ್ ಕರಳು cancer, pancreas cancer, head and neck, gynaec, chest operation ಭಾಗದಲ್ಲೇನೆ operation ಟೈಮಲ್ಲಿ ಒಂದು ಶಾಟ್ ಕೊಡ್ತೀವಿ. ಸೊ ಇದು ಎಷ್ಟು ರೆವಲ್ಯೂಷನ್ ಆಗಿದೆ ಅಂದರೆ ಸೈಡ್ ಎಫೆಕ್ಟ್ ತುಂಬ ಕಮ್ಮಿ, ಬಹಳಷ್ಟು ಕ್ಯೂರ್ ಇಂಪ್ರೂವ್ ಆಗಿದೆ, ಪ್ಲಸ್ ಡ್ಯೂರೇಷನ್ ತುಂಬ ಕಮ್ಮಿ. ಆಪರೇಷನ್ ಟೈಮಲ್ಲಿ ತಗೊಳೋದು ಆಮೇಲೆ ಬೇಕಾಗಲ್ಲ. ಹಾಗಾಗಿ ಈಗ ಹಳೆ ಥರದ್ದಿಲ್ಲ, ರೇಡಿಯೋಥೆರಪಿ ಈಗ ತುಂಬ ಮುಂದುವರೆದಿರೋದ್ರಿಂದ ರಿಸಲ್ಟ್ ಬೆಟರ್ ಇದೆ, ಆಮೇಲೆ ಸೈಡ್ ಎಫೆಕ್ಟು ತುಂಬ ಕಮ್ಮಿ ಇದೆ.
ಸರ್, ಗೈನಕಾಲಜಿಕ್ ಆಂಕಾಲಜಿ ಅನ್ನುವಂಥದ್ದು ಹುಡುಗಿಯರಲ್ಲಿ ಕಾಣುವಂಥ cancer ಅಂತ ಹೇಳಿ ಗೊತ್ತಿದೆ. ಇದರಲ್ಲಿ ಯಾವ್ಯಾವ ರೀತಿಯ ಕ್ಯಾನ್ಸರ್ಸ್ ಇದೆ, ಯಾವ್ಯಾವ ರೀತಿ ಬರ್ಬೋದು ಇದು ಅಂತ ಹೇಳಿ?
ಈಗ ಇಂಡಿಯಾದಲ್ಲಿ ನೀವು ನಂಬರ್ 1 cancer ಯಾವುದು ಅಂದರೆ ಸ್ತನ ಕ್ಯಾನ್ಸರು, ಗರ್ಭಕೋಶದ ಬಾಯಿಂದು ಸರ್ವೈಕಲ್ ಕ್ಯಾನ್ಸರು. ಅಂದರೆ ಸ್ತ್ರೀಯರದು cancer ತಗೊಂಡ್ರೆ ಸುಮಾರು 60% ಅದೇ. ಸೊ ಗೈನಕಾಲಜಿ ಇಂಡಿಯಾದಲ್ಲಿ ಮುಂಚೆ ನಮ್ಮ ಗರ್ಭಕೋಶದ್ದು ಸರ್ವಿಕ್ಸ್ದು ನಂಬರ್ 1 ಇತ್ತು. ಈಗ ದೇವ್ರ ದಯೆಯಿಂದ ವ್ಯಾಕ್ಸಿನ್ ಬಂದಿರೋದ್ರಿಂದ, HPV vaccine, virus testing ಮಾಡಿಸ್ಕೊಂಡು ಜನ ಇಲ್ಲಿ ಓರಿಯೆಂಟ್ ಆಗಿರೋದ್ರಿಂದ ಅದು ಕಮ್ಮಿ ಆಗ್ತಾ ಇದೆ. ಆದರೂ ಸಹ ಅಂಡಾಣು ಕ್ಯಾನ್ಸರು, ಓವರಿ ಕ್ಯಾನ್ಸರು, ಗರ್ಭಕೋಶದ ಕ್ಯಾನ್ಸರು, ಎಂಡೋಮೆಟ್ರಿಯಲ್ ಕ್ಯಾನ್ಸರು ಮತ್ತು ಸರ್ವೈಕಲ್ ಕ್ಯಾನ್ಸರು ತುಂಬ ಜಾಸ್ತಿನೇ ಇದೆ. ಹಾಗಾಗಿ ವರ್ಷಕ್ಕೆ ಒಂದ್ಸಲಿ ಪ್ಯಾಪ್ಸ್ಮಿಯರು, 3 ವರ್ಷಕ್ಕೊಂದ್ಸಲಿ HPV virus testing ಮಾಡಿಸ್ಕೊಳೋದು ಬಹಳ ಇಂಪಾರ್ಟೆಂಟ್.
ಸರ್, ನಿಮ್ಮ ಆಸ್ಟರ್ನಲ್ಲಿ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಆಗುವಂಥ ಯಾವುದೆಲ್ಲ ಆಪ್ಷನ್ಸ್ ಇದೆ?
ಈಗ ನಮ್ಮದು Aster International Institute of Onco ಅಂತ ಏನಿದೆ, ಈಗ ರೀಸೆಂಟಾಗಿ ನಮ್ಮ ಟೈಮ್ಸು ಮತ್ತು ಔಟ್ಲುಕ್ ರೇಟಿಂಗಲ್ಲಿ ಸೌತ್ ಇಂಡಿಯಾದಲ್ಲಿ ನಂಬರ್ 1 ಬೆಸ್ಟ್ cancer ಸಂಸ್ಥೆ ಅಂತ ರೇಟಿಂಗ್ ಬಂದಿದೆ. ಆಲ್ ಓವರ್ ಇಂಡಿಯಾದಲ್ಲಿ ಟಾಪ್ 5 cancer hospital ಇದೆ ಅಂತ ಬಂದಿದೆ. ಯಾಕೆ ಅಂದರೆ ಈಗ ಇಲ್ಲಿ special 4 radiation machine, X knife, intraoperative radiotherapy machine, nuclear medicine treatment, therapy treatment, 2 different robot, Indian robot, American robot, ಆಮೇಲೆ ಮಕ್ಕಳದ್ದು cancer ಸ್ಪೆಷಲೈಸೇಷನ್ನು, ಕಿಡ್ನಿ ಕ್ಯಾನ್ಸರು, ಮೂಳೆ ಕ್ಯಾನ್ಸರು, ಎಲ್ಲ ಥರದ್ದು ಎಕ್ವಿಪ್ಮೆಂಟು ಸ್ಪೆಷಲೈಸೇಷನ್ನು ಒಂದೇ ರೂಫಲ್ಲಿ ಒಂದೇ ಕಡೆ ಇದೆ. ಎರಡನೇದು ನಾವು ಈಗ MDT ಅಂತ ಹೇಳ್ತೀವಿ, ಟ್ಯೂಮರ್ ಬೋರ್ಡ್ ಟ್ರೀಟ್ಮೆಂಟಿಂದ ಒಬ್ಬರು ಡಾಕ್ಟರ್ ಅಲ್ಲ, 30 ಜನ ಡಾಕ್ಟರ್ ಕೂತು ಪೇಷಂಟ್ ಬಗ್ಗೆ ವಿಚಾರ ಮಾಡಿ ನೋಡ್ತಾರೆ. ಪ್ಲಸ್ ಜೆನೆಟಿಕ್ ವಿಭಾಗ ಕ್ಯಾನ್ಸರ್ದಿದೆ. ಹಾಗಾಗಿ ಇಲ್ಲಿ ಬೆಸ್ಟ್ ಆಫ್ the best ಪ್ರಪಂಚದಲ್ಲಿ ಏನಿದೆ ಅದೆಲ್ಲ ಅವೈಲಬಿಲಿಟಿ ಇಲ್ಲೇ ಇದೆ. ಪ್ಲಸ್ ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ ಈಗ ಬಹಳಷ್ಟು ಜನ ಇಂಡಿಯಾದಷ್ಟೇ ಅಲ್ಲ, ಹೊರಗಡೆಯಿಂದನೂ ಜನ ಬಂದು ಇಲ್ಲಿಂದ ಅನುಕೂಲ ಪಡ್ಕೊತಾ ಇದ್ದಾರೆ.
ಡಾಕ್ಟರ್, ನಮಗೆ ಆಸ್ಟರ್ನಲ್ಲಿ ಸಿಗುವಂಥ ವಿಶೇಷ ಸೌಲಭ್ಯಗಳು ಯಾವುದು?
ಈಗ ಕ್ಯಾನ್ಸರ್ಗೆ ನಾವು ಮುಂಚೆ ಏನು ಅನ್ಕೊಂತಿದ್ವಿ ಅಂದರೆ, cancer ಡಾಕ್ಟರ್ ಬಂದರು, ಆಪರೇಷನ್ ಮಾಡಿದ್ರು, ಕೀಮೋ ಕೊಟ್ಟರು, ಮುಗೀತು ಅಂತ. cancer ಪೇಷಂಟಿಗೆ ಅವ್ರ ಫ್ಯಾಮಿಲಿಗೆ ಟ್ರೀಟ್ಮೆಂಟ್ ಒಂದು ಸ್ಮಾಲ್ ಭಾಗ ಮಾತ್ರ. ಮುಂಚೆ ಏನು ಹೇಳ್ತಾ ಇದ್ವಿ ನಾವು ಅಂದರೆ ಕಾಂಪ್ರಹೆನ್ಸಿವ್ cancer ಸೆಂಟರ್ ಅಂದರೆ ಮೆಡಿಕಲ್ಲು, ರೇಡಿಯೇಷನ್ ಎಲ್ಲ ವಿಭಾಗದ ಡಾಕ್ಟರ್ ಒಂದು ಕಡೆ ಕೂತ್ ಮಾಡಬೇಕು. ಬಟ್ ಈಗ ಆ ಥರ ಅಲ್ಲ. ಈಗ complete cancer care, psychology, nutrition, ಕ್ಯಾನ್ಸರ್ದು rehabilitation, cancer family counselling, complete rehabilitation. ಹಾಗಾಗಿ ಈ ನಮ್ಮ ಆಸ್ಟರ್ cancer hospital ಟ್ರೀಟ್ಮೆಂಟ್ ಒಂದೇ ಅಲ್ಲ, rehabilitation, pain management, cancer nutrition therapy advice, cancer rehabilitation physiotherapy, emotional support, genetic support, testing. ಹಾಗಾಗಿ ಇದೆಲ್ಲ ಬಂಡಲ್ ಆಗಿ ಅದಕ್ಕೆ ನಾನು complete cancer treatment care centre ಅಂತ ಮಾಡಿದ್ದೀವಿ. ಹಾಗಾಗಿ ಟ್ರೀಟ್ಮೆಂಟ್ ಅಲ್ಲ ಅಷ್ಟೇ ಅಲ್ಲ, ಫ್ಯಾಮಿಲಿ ಪೇಷಂಟಿಗೆ ಕಂಪ್ಲೀಟ್ ನಾರ್ಮಲ್ ಲೈಫಿಗೆ ಹೋಗೋಕ್ಕೆ ಯಾವ ಸಪೋರ್ಟ್ ಬೇಕು ಫುಲ್ ಸಿಸ್ಟಮ್ ಇಲ್ಲಿದೆ.
ಕ್ಯಾನ್ಸರಿಂದ ನಾವು ಗುಣಮುಕ್ತರಾಗಬೇಕು, cancer ಬರದ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ಏನ್ ಸಜೆಷನ್ ಕೊಡ್ತೀರಾ ಜನರಿಗೆ?
ಒಂದು ಸ್ಕ್ರೀನಿಂಗ್ ವರ್ಷಕ್ಕೊಂದ್ಸಲಿ ಬರ್ಡೇ ದಿನ ಹೋಗಿ ಚೆಕ್ ಮಾಡಿ.
ಯಾವುದೇ ಥರದ್ದು ವ್ಯಸನ, ಕೆಟ್ಟ ಅಭ್ಯಾಸ ಬಿಟ್ಬಿಡಿ. ಸ್ಮೋಕಿಂಗು, ಆಲ್ಕೋಹಾಲು, ಕೆಟ್ಟ ಅಭ್ಯಾಸ, ತಂಬಾಕು, ಬೀಡಿ ಎಲ್ಲ. ವೆಯ್ಟ್, ಓವರ್ ವೆಯ್ಟ್ ಹಾಕಬೇಡಿ, ಟ್ರಿಮ್ ಆಗಿರ್ರಿ. ಫಿಸಿಕಲ್ ಆಕ್ಟಿವಿಟಿ ಆದಷ್ಟು ಸಲಾಡು, ಫ್ರೂಟು, ವೆಜಿಟೇಬಲ್ಸು ಜಾಸ್ತಿ ತಗೊಳ್ಳಿ. ಪ್ಲಸ್ ನಿಮ್ಮ ಲೈಫ್ ಸ್ಟೈಲ್ ತುಂಬ ಕ್ಲೀನಾಗಿ ಇಟ್ಕೊಂಡು ಸ್ಕ್ರೀನಿಂಗ್ ಪ್ಯಾಕೇಜ್ ಮಾಡಿ ಜನಕ್ಕೆ cancer ಬಗ್ಗೆ ಅವೇರ್ನೆಸ್ ಕೊಟ್ಟರೆ cancer ಬರೋ ಚಾನ್ಸು ತುಂಬ ಕಮ್ಮಿ. ಒಂದು ಪಕ್ಷ ಒಂದೇ ಟೈಮಲ್ಲಿ ಬಂದರು ತಕ್ಷಣ ನೀವು ಹಾಸ್ಪಿಟ್ಲಿಗೆ ಭಯ ಪಡದೆ ಹೋದರೆ, ಈಗ ಟ್ರೀಟ್ಮೆಂಟ್ ಎಷ್ಟು ಮುಂದುವರೆದಿದೆ ಅಂದರೆ, ಇದು ಯಾವುದೇ ಒಂದು ಡಯಾಬಿಟಿಸು, ಹೈಪರ್ ಟೆನ್ಷನ್ ಯಾವ ಟ್ರೀಟ್ಮೆಂಟ್ ಮಾಡ್ತೀರಾ ಆ ಥರ ನಾರ್ಮಲ್ ಆಗೋ ಚಾನ್ಸು 95%ಕ್ಕಿಂತ ಜಾಸ್ತಿ ಇದೆ.
cancer ಅನ್ನುವಂಥದ್ದು ಜೆನೆಟಿಕ್ ಆಗಿರುತ್ತೆ.
ಹೌದು, ಈಗ ಸಣ್ಣ ಮಕ್ಕಳಲ್ಲಿ ಮತ್ತು ಕೆಲವು ಸ್ತನ ಕ್ಯಾನ್ಸರು, ಓವರಿ ಕ್ಯಾನ್ಸರು 15% ಜೆನೆಟಿಕ್, ನಮ್ಮ ತಾತ ಮುತ್ತುತಾತ ಜೀನಿಂದ ಬರ್ಬೋದು. ಸೊ ಇದು ಕ್ಯಾನ್ಸರು ಹೌದು, 15% ಮಾತ್ರ, 85% ನಮ್ಮಿಂದನೇ ಬರುತ್ತೆ.
cancer ಅನ್ನುವಂಥದ್ದು ಒಂದು ಸಾಂಕ್ರಾಮಿಕ ರೋಗ.
ಟೋಟಲಿ ಫಾಲ್ಸ್, 100% ಅಸತ್ಯ. cancer ಒಬ್ಬರಿಂದ ಒಬ್ರಿಗೆ ಬರಲ್ಲ. ಇದು ಟ್ಯೂಬರ್ಕುಲೋಸಿಸ್ ಇನ್ಫೆಕ್ಷನ್ ಅಲ್ಲ. ಗಂಡ ಹೆಂಡತಿ ಸಂಬಂಧ ಇಟ್ಕೊಳೋದ್ರಿಂದ ಅಥವಾ ಮಗು ಜೊತೆ ಇರೋದು, ಊಟ ಬಳಸಿದ್ವಿ, ಜೊತೆಗೆ ಬಟ್ಟೆ ಬಳಸಿದ್ವಿ, ಇಲ್ಲ. ಇದು ಯಾವುದೇ ಥರದ್ದು ಇನ್ಫೆಕ್ಷಸ್ ಡಿಸೀಸು, TB ಅಥವಾ ನಮ್ಮ ಕೆಮ್ಮದು ವೈರಲ್ ಅಲ್ಲ. ಇದು cancer ಖಂಡಿತ ಅಲ್ಲ. ಹಾಗಾಗಿ ಏನು ಭಯ ಇಲ್ಲ, ಅವ್ರ ಜೊತೆ ನಾರ್ಮಲ್ ವ್ಯವಹಾರ ಮಾಡ್ಬೋದು, ನಿಮ್ಮ ಲೈಫ್ ಸ್ಟೈಲ್ ನಾರ್ಮಲ್ ಇರ್ಬೋದು.
cancer ಬಂದ್ರೆ ಸಾವು ಅನ್ನುವಂಥದ್ದು ಖಚಿತ.
Total wrong. ಇದು ಜನಕ್ಕೆ ಒಂದು ನಂಬಿಕೆ ಇದೆ, cancer ಅಂದ್ರೆ ಡೆತ್ ಸರ್ಟಿಫಿಕೇಟ್ ವಿತೌಟ್ ಡೇಟ್ ಅಂತ. Totally wrong. ಈಗ ಎಷ್ಟು ಮುಂದುವರೆದಿದೆ cancer ಅಂದ್ರೆ ಎಲ್ಲದು ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3 ಗುಣ ಮಾಡ್ಬೋದು. ಹಲವಾರು cancer stage 4 modern medicine treat ಮಾಡ್ಬೋದು. ಹಾಗಾಗಿ ಈಗ ಕ್ಯಾನ್ಸರಿಗೆ ನಾವು ಡೆತ್ ಡಿಸೀಸ್ ಅನ್ನಲ್ಲ, ಕ್ರಾನಿಕ್ ಡಿಸೀಸ್ ಅಂತೀವಿ. ಕ್ರಾನಿಕ್ ಅಂದ್ರೆ ಈಗ ನಿಮಗೆ BP, sugar, ಸಕ್ಕರೆ ಕಾಯಿಲೆ ಇದ್ರೆ ಅದೇನು ತೊಂದರೆ ಕೊಡಲ್ಲ, ಕಂಟ್ರೋಲ್ ಮಾಡಿದ್ರೆ ಫುಲ್ ಇನ್ನು ನೀವು 80, 90, 100 ವರ್ಷ ಬದುಕ್ಬೋದು. ಸೊ ಈಗ ಕ್ಯಾನ್ಸರು ಒಂದು ಕ್ರಾನಿಕ್ ಡಿಸೀಸು, ಕಂಟ್ರೋಲ್ ಮಾಡ್ಕೊಂಡು ನಾರ್ಮಲ್ ಬದುಕ್ಬೋದು. ಇನ್ಫ್ಯಾಕ್ಟ್ ಈಗ ಜನ ಏನು ಹೇಳ್ತಾರೆ ಅಂದರೆ advanced last stage liver, kidney ಡಿಸೀಸಿಗೆ permanent cure ಇಲ್ಲ, ಅಂಗ ತೆಗೆದು ಟ್ರಾನ್ಸ್ಪ್ಲಾಂಟ್ ಮಾಡಿದೆ. ಆದರೆ cancer ಒಳಗಡೆ ಕರೆಕ್ಟಾಗಿ ಬೇಗ ಬಂದರೆ ಅವರಿಗಿಂತ ಬೇಗ ಕ್ಯೂರ್ ಮಾಡ್ಕೊಂಡು ನಾರ್ಮಲ್ ಲೈಫ್ ಇಟ್ಕೊಬೋದು. ಈಗ
ಡಿಯೋಡ್ರೆಂಟ್ ಅನ್ನುವಂಥದ್ದು ಬ್ರೆಸ್ಟ್ ಕ್ಯಾನ್ಸರ್ಗೆ ಕಾರಣವಾಗುತ್ತಾ?
ಅದು ಭಾಳ ಅದ್ರ ಬಗ್ಗೆ ರಿಸರ್ಚ್ ನಡೀತು. ಲೇಡೀಸ್ದು ಈಗ ಆ ಶೇವಿಂಗ್ ಮಾಡಿ ವ್ಯಾಕ್ಸಿಂಗ್ ಮಾಡಿಸ್ಕೊಳೋದು, ಡಿಯೋಡ್ರೆಂಟ್ ಮಾಡಿದ್ರೆ cancer ಬರುತ್ತೆ ಅಂತ ಬಹಳಷ್ಟು ಮೂಢನಂಬಿಕೆ ಇತ್ತು. ಬಟ್ ಬಹಳಷ್ಟು ರಿಸರ್ಚ್ ಮಾಡಿ ಇವತ್ತು ಪ್ರೂವ್ ಆಗಿದೆ, ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ, ಅದು ಜಸ್ಟ್ ಕೋಇನ್ಸಿಡೆನ್ಸ್ ಅಂತ ಇದೆ. ಹಾಗಾಗಿ ಏನು ಭಯ ಪಡೋ ಅವಶ್ಯಕತೆ ಇಲ್ಲ.
ನೀವು ಆವಾಗಲೇ ಹೇಳಿದ್ರಿ ಸರ್, ಕ್ಯಾನ್ಸರಲ್ಲೂ ಕೆಲವಾರು ವಿಧಗಳಿದೆ ಅಂತ ಹೇಳಿ. ಎಲ್ಲ ಕ್ಯಾನ್ಸರಲ್ಲೂ ಕೂಡ ತಲೆ ಕೂದಲು ಉದುರುತ್ತಾ?
ಇಲ್ಲ, ಈಗ ಆಪರೇಷನ್ ಟೈಮಲ್ಲಿ ಆಗಲ್ಲ, ರೇಡಿಯೋಥೆರಪಿ ಕೊಟ್ಟಾಗ ಆಗಲ್ಲ. ಕೆಲವು ಕೀಮೋಥೆರಪಿ, ಗ್ಲೂಕೋಸ್ ಡ್ರಿಪ್ಪಲ್ಲಿ ಕೀಮೋ ಔಷಧಿ ಕೊಟ್ಟಾಗ ಕೆಲವು cancer ಕೀಮೋಥೆರಪಿಲಿ ಕೂದಲುದುರುತ್ತೆ, ಕೆಲವು 20ರಿಂದ 30%. ಇನ್ನು 80% cancer ಕೀಮೋಥೆರಪಿಲಿ ಕೂದಲುದ್ರಲ್ಲ. ಈಗ ಅದು 20% ಕೆಲವು ಕೆಮಿಕಲ್ ಕೀಮೋಥೆರಪಿ ಕೂದಲು ಉದುರುತ್ತಲ್ಲ, ಅದನ್ನ ಪ್ರಿವೆಂಟ್ ಮಾಡೋಕ್ಕೆ ಒಂದು ಸ್ಪೆಷಲ್ ಮಿಷಿನ್ ಇದೆ ಅಮೆರಿಕಾಯಿಂದ. ಅದಕ್ಕೆ ಪ್ಯಾಕ್ಸ್ಮೆನ್ ಸ್ಕ್ಯಾಲ್ಪ್ ಕೂಲಿಂಗ್ ಮೆಷಿನ್ ಅಂತಾರೆ. ನಾವು ನಮ್ಮ ಆಸ್ಟರ್ CMI ಹೆಬ್ಬಾಳಲ್ಲಿ 2 machine, cancer hospital white field Aster ಎಲ್ಲ ಮಿಷಿನ್ ತಂದಿಟ್ಟಿದ್ದೀವಿ. ಕೀಮೋಥೆರಪಿ ತಗೊಳೋ ಟೈಮಲ್ಲಿ ಇದು ಸ್ಪೆಷಲ್ ಕ್ಯಾಪ್ ಹಾಕೊಂಡು ಸ್ಕ್ಯಾಲ್ಪ್ ಕೂಲಿಂಗ್ ಮಾಡಿದ್ರೆ ಕೂದಲು ಉದುರೋ ಚಾನ್ಸು 76% ಕಮ್ಮಿ ಆಗುತ್ತೆ. ಬಹಳಷ್ಟು ಈಗ ಯಂಗ್ ಲೇಡೀಸ್, ಯಾಕಂದ್ರೆ ಈಗಿನ ಕಾಲದಲ್ಲಿ cancer ಮೊದ್ಲಂಗೆ 60-70 ವರ್ಷ ಅಲ್ಲ, 30-35, ಭಾಳ ಇಂಡಿಯಾದಲ್ಲಿ 10 ವರ್ಷ ಮುಂಚೆ cancer ಇದೆ, ಯಂಗ್ ಲೇಡೀಸು ಜೆಂಟ್ಸಲ್ಲೂ ಬರುತ್ತೆ. ಸೊ ಅವರು ಇದನ್ನ ಸ್ಪೆಷಲ್ ಆಗಿ ಕೇಳಿ, ಇದು ಯುನೀಕ್, ಬೇರೆ ಯಾವ ಹಾಸ್ಪಿಟಲಲ್ಲೂ ಇಲ್ಲ, ನಾವು ಇದನ್ನ ಸ್ಕ್ಯಾಲ್ಪ್ ಕೂಲಿಂಗ್ ಪ್ಯಾಕ್ಸ್ಮನ್ ಮಿಷಿನ್ ಅಂತ ಹಾಕಿ ಆ ಯಂಗ್ ಪೀಪಲ್ಗೆ ಕೂದಲು ಉದ್ರೆ ಹೋಗದೆ ಇರೋ ಥರ ಟ್ರೀಟ್ಮೆಂಟ್ ಮಾಡ್ತೀವಿ.
ಕೀಮೋಥೆರಪಿ ಅನ್ನುವಂಥದ್ದು ಪುರುಷ ಮತ್ತು ಮಹಿಳೆಯರಲ್ಲಿ ಇನ್ಫರ್ಟಿಲಿಟಿ ಆಗುವಂತಹ ಸಾಧ್ಯತೆ ತುಂಬಾನೇ ಹೆಚ್ಚಾಗಿರುತ್ತೆ.
ಈಗ ಏನಂದ್ರೆ, ಈಗ ಲಕ್ಕಿಲಿ ಎಲ್ಲ ಕ್ಯಾನ್ಸರ್ಗೂ ಕೀಮೋ ಬೇಕಾಗಿಲ್ಲ. ಈಗ ಇಮ್ಯುನೋಥೆರಪಿ ಅಂತ ಒಂದು ಹೊಸ ಮಾಡ್ರನ್ ಬಂದಿದೆ. ನಮ್ಮ ಶರೀರದ ಇಮ್ಯುನಿಟಿ ಹೆಚ್ಚಿಸಿ ಕ್ಯಾನ್ಸರ್ನ ಹೊರ ಹಾಕುತ್ತೆ. ಇಲ್ಲ ಹಾರ್ಮೋನ್ ಥೆರಪಿ ಇದೆ. ಕೆಲವರು ಲೇಟ್ ಬಂದು ಅಡ್ವಾನ್ಸ್ಡ್ ಇದ್ದರೆ ಅವಾಗ ನಾವು ಕೀಮೋಥೆರಪಿ ಕೊಡ್ತೀವಿ. ಇದ್ರದ್ದು ಎಫೆಕ್ಟ್ ಪುರುಷರಲ್ಲಿ ಸ್ತ್ರೀಯರಲ್ಲಿ ಸೇಮ್ ಸೈಡ್ ಎಫೆಕ್ಟ್. ಈಗ ಕೆಲವು ಟೈಮ್ ಏನಾಗುತ್ತೆ, ಕೀಮೋ ಕೊಟ್ಟರೆ ಪುರುಷರಲ್ಲಿ ಟೆಸ್ಟಿಕಲ್ಸ್ ಹಾರ್ಮೋನು, ಲೇಡೀಸಲ್ಲಿ ಅಂಡಾಣು ಸಪ್ರೆಸ್ ಆಗೋ ಚಾನ್ಸ್ ಇರುತ್ತೆ. ಅದನ್ನು ಕರೆಕ್ಟ್ ಮಾಡೋಕ್ಕೆ ಈಗ ಒಂದು ಮೆಡಿಸಿನ್ ಬಂದಿದೆ. ಕೀಮೋಥೆರಪಿ ಟೈಮಲ್ಲಿ ನಾವು ಆ ಮೆಡಿಸಿನ್ ಕೊಟ್ಟರೆ ಅವ್ರದ್ದು ಹಾರ್ಮೋನು, ಸೆಕ್ಷುವಲ್ ಫಂಕ್ಷನು ಎಲ್ಲ ರಿಟೈನ್ ಆಗುತ್ತೆ. ಹಾಗಾಗಿ ಅವ್ರು ಮುಂದೆ ಫ್ಯಾಮಿಲಿ ಲೈಫಿಗೆ, ಮಗುಗೆ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಆಗದೆ ಇರೋ ಹಾಗೆ ಮಾಡ್ಕೊಂಡು.
ಸರ್, ಈಗ ಕೊನೆಯದಾಗಿ ಪುರುಷರಿಗಾಗಿರ್ಬೋದು ಮಹಿಳೆಯರಿಗಾಗಿರ್ಬೋದು cancer ಬಂದ್ರೆ ಅವರು ಅದನ್ನು ತಡೆಗಟ್ಟಲಿಕ್ಕೆ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅವರು?
ಈಗ ಎಷ್ಟು ಮುಂದುವರೆದಿದೆ ಅಂದರೆ ವ್ಯಾಕ್ಸಿನ್ಗಳು ಬಂದಿದೆ cancer ಬರ್ದೇ ಇರಂಗೆ. ಲೇಡೀಸಿಗೆ HPV vaccine ತಗೊಂಡ್ರೆ 98% ಅವ್ರಿಗೆ cancer ಬರಲ್ಲ. 12 ವರ್ಷದಿಂದ 25 ವರ್ಷದೊಳಗಡೆ ಪ್ಲೀಸ್ 2 ಡೋಸ್ ವ್ಯಾಕ್ಸಿನ್ ತಗೊಳ್ಳಿ. ಪುರುಷರಲ್ಲಿ ಇನ್ನೊಂದು cancer ಕಾಮನ್ ಅಂದರೆ ಈಗ ಪ್ರೋಸ್ಟೇಟ್ cancer, ಕರಳು cancer. ಹಾಗಾಗಿ ಈಗ ಪ್ರೋಸ್ಟೇಟ್ ಕ್ಯಾನ್ಸರ್ಗೂ ವ್ಯಾಕ್ಸಿನ್ ಬರ್ತಾ ಇದೆ. ಸೊ ಸ್ಕ್ರೀನಿಂಗ್ ಪ್ರೋಟೋಕಾಲ್ ಇದೆ. ನಮ್ಮ ಇಂಡಿಯಾದಲ್ಲಿ ಸ್ತ್ರೀಯರಲ್ಲಿ breast cancer, ಗರ್ಭಕೋಶ cancer ವರ್ಷಕ್ಕೊಂದ್ಸಲಿ ಮೆಮೊಗ್ರಾಮು, ವರ್ಷಕ್ಕೊಂದ್ಸಲಿ ಪ್ಯಾಪ್ಸ್ಮಿಯರು, 3 ವರ್ಷಕ್ಕೊಂದ್ಸಲಿ HPV vaccine, ಇಷ್ಟು ಮಾಡಿದ್ರೆ ಆಲ್ಮೋಸ್ಟ್ 70% ಸ್ತ್ರೀ cancer ಔಟ್. ಪುರುಷರಲ್ಲಿ ಇವತ್ತು ಇಂಡಿಯಾದಲ್ಲಿ ಬಾಯಿ cancer, head and neck cancer, smoke, ತಂಬಾಕು ತಿನ್ನೋದ್ರಿಂದ, ಅದು ಬಿಟ್ಟರೆ ಇದೆಲ್ಲ ಕಂಟ್ರೋಲ್ ಆಗುತ್ತೆ. ಎರಡನೇದು ಲಂಗ್ಸ್ ಕ್ಯಾನ್ಸರು, ಪ್ರೋಸ್ಟೇಟು, ಕರಳು. ವರ್ಷಕ್ಕೊಂದ್ಸಲಿ ಇದನ್ನ ಟೆಸ್ಟ್ ಮಾಡಿಸ್ಕೊಂಡ್ರೆ ಇದ್ರ ಚಾನ್ಸಸ್ ಫುಲ್ ಕಮ್ಮಿ ಆಗುತ್ತೆ. ಹಾಗಾಗಿ healthy life style, healthy food habits, screening once a year ಮಾಡಿಸ್ಕೊಳೋದು, Plus ಎಲ್ಲಿ ವ್ಯಾಕ್ಸಿನ್ಗಳು ಟ್ರೀಟ್ಮೆಂಟ್ ಬರುತ್ತೆ ಅದು ತಗೊಂಡ್ರೆ ಇವತ್ತು ಬಹಳಷ್ಟು ಕ್ಯಾನ್ಸರ್ನ ಬರದೇ ಹಾಗೆ ನೋಡ್ಬೋದು, ಇಲ್ಲ ಕಂಟ್ರೋಲ್ ಇಟ್ಕೊಬೋದು.
Sir, thank you doctor.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಒಮ್ಮೆ ಕ್ಯಾನ್ಸರ್ಗೆ ತುತ್ತಾಗಿದ್ರೆ ಯಾವ ರೀತಿಯ ಮುನ್ಸೂಚನೆಗಳನ್ನು ನಾವು ತಗೊಳ್ಬೇಕು ಅಂತ ಹೇಳಿ ಪ್ರೊಫೆಸರ್ ಡಾಕ್ಟರ್ ಸೋಮಶೇಖರ್ ಅವರು ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ಡಾಕ್ಟರ್ ಜೊತೆ ನಾನು ಬರ್ತೇನೆ. ಚೈತನ್ಯ ಕೊಠಾರಿ.